ಹಾಯ್ ಸ್ನೇಹಿತರೆ, ನಮಸ್ಕಾರ. ಇತ್ತೀಚೆಗೆ ಬಹುಭಾಷಾ ನಟ ಸಿದ್ಧಾರ್ಥ್ ಹಾಗೇನೆ ಅದಿತಿರಾವ್ ಹೈದರಿ ಇಬ್ರು ಕೂಡ ಮದುವೆ ಆಗಿರುವಂತಹ ವಿಚಾರ ನಿಮಗೆ ಗೊತ್ತೇ ಇದೆ. ಇದೇ ತಿಂಗಳ ಹದಿನೇಳನೇ ತಾರೀಕು ಇಬ್ರು ಕೂಡ ಸತಿಪತಿಗಳಾದ್ರು. ಬಹಳ ಲಾಂಗ್ ಟೈಮ್ ನಿಂದ ಇಬ್ಬರ ರಿಲೇಶನ್ಶಿಪ್ ಇತ್ತು, ಲವ್ ಇತ್ತು, ಎಂಗೇಜ್ ಆಗಿರುವಂತಹ ಫೋಟೋಗಳನ್ನು ಕೂಡ ಹಾಕಿದ್ರು. ಇಬ್ರು ಕೂಡ ಈಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಆದ್ರೆ ಸಿದ್ಧಾರ್ಥ್ ಹಿಂದೆನೆ ಮದುವೆ ಆಗಿರುವಂತಹ ವಿಚಾರ ಬಹಳಷ್ಟು ಮಂದಿಗೆ ಗೊತ್ತಿರ್ಲಿಕ್ಕಿಲ್ಲ. ಹಾಗೆ ಅದಿತಿರಾವ್ ಹೈದರಿ ಅವರು ಕೂಡ ಹಿಂದೆ ಮದುವೆ ಆಗಿದ್ರು. ಇಬ್ಬರಿಗೂ ಕೂಡ ಇದು ಎರಡನೇ ಮದುವೆ. ಆದ್ರೆ ಯಾರಪ್ಪ ಯಾರನ್ನ ಮದುವೆ ಆಗಿದ್ರು, ಇಬ್ರು ಕೂಡ ಹಿಂದೆ ಅವರ ಪಾರ್ಟ್ನರ್ಗಳು ಯಾರಾಗಿದ್ರು, ಅದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ನಿಮಗೆ ನೀಡ್ತಾ ಹೋಗ್ತೀವಿ. ಸೊ ಆರಂಭದಲ್ಲಿ ಸಿದ್ಧಾರ್ಥ್ ಬಗ್ಗೆ ಹೇಳೋದಾದ್ರೆ, ಸಿದ್ಧಾರ್ಥ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರಂಗ್ದೆ ಬಸಂತಿ, ಬೊಮ್ಮರಿಲ್ಲು, ಹೀಗೆ ಸಾಕಷ್ಟು ಸಿನಿಮಾಗಳು, ಇತ್ತೀಚೆಗೆ ಬಂದಂತ ಇಂಡಿಯನ್ ಟೂ ಸಿನಿಮಾದಲ್ಲೂ ಕೂಡ ಅವ್ರು ಕಾಣಿಸ್ಕೊಂಡಿದ್ರು. ಚಾಕ್ಲೇಟ್ ಬಾಯ್ ಇಮೇಜ್ ಇರುವಂತ ಒಬ್ಬ ಆಕ್ಟರ್, ಅದ್ಭುತವಾದಂತ ಆಕ್ಟರ್. ಜೊತೆಗೆ ಬೇರೆ ಬೇರೆ ಸುದ್ದಿಗೂ ಕೂಡ ಅವ್ರು ಆಗಾಗ ಕಮೆಂಟ್ಗಳ ಮೂಲಕ ಸುದ್ದಿ ಆಗ್ತಿರ್ತಾರೆ, ಸೊ ಅವರ ಐಡಿಯಾಲಜಿ ಮೂಲಕ. ಆದ್ರೆ ಸಿದ್ಧಾರ್ಥ್ ಏನು ಅದಿತಿ ರಾವ್ ಅವ್ರನ್ನ ಮದುವೆ ಆಗಿರುವಂತಹ ವಿಚಾರ, ಅದಕ್ಕೂ ಮುಂಚೆ ಅವರು ಮದುವೆ ಆಗಿದ್ರು. ಎರಡ್ ಸಾವಿರದ ಮೂರರಲ್ಲಿ ಬಾಯ್ಸ್ ಅನ್ನೋ ಸಿನಿಮಾ ಬಂದಿತ್ತು, ಶಂಕರ್ ಅವರ ಡೈರೆಕ್ಷನ್ ಅಲ್ಲಿ. ಎಂದಿರನ್ ಮುಂತಾದಂತಹ ಸಿನಿಮಾ ಶಿವಾಜಿ ಮಾಡಿದಂತ ಶಂಕರ್ ಅವರ ಡೈರೆಕ್ಷನ್ ಬಾಯ್ಸ್ ಸಿನಿಮಾ ಎರಡ್ ಸಾವಿರದ ಮೂರರಲ್ಲಿ ಆಲ್ಮೋಸ್ಟ್ ಇಪ್ಪತ್ತೊಂದು ವರ್ಷಗಳ ಹಿಂದೆ ರಿಲೀಸ್ ಆಗಿತ್ತು. ಅದೇ ಸಂದರ್ಭದಲ್ಲಿ ಮೇಘನಾ ನಾರಾಯಣ್ ಅನ್ನುವ ಹುಡುಗಿಯನ್ನ ಅವರು ಪ್ರೀತಿಸಿ ಮದುವೆ ಆಗಿದ್ರು. ಸೊ ಇಬ್ರು ಕೂಡ ಜೊತೆಯಾಗಿದ್ರು. ಎರಡ್ ಸಾವಿರದ ಮೂರರಿಂದ ಆಲ್ಮೋಸ್ಟ್ ಎರಡ್ ಸಾವಿರದ ಏಳರ ತನಕ ನಾಲ್ಕು ವರ್ಷ ಇಬ್ರು ದಾಂಪತ್ಯ ಜೀವನ ನಡೆಸಿದ್ರು. ಆದ್ರೆ ಯಾವಾಗ ಎರಡ್ ಸಾವಿರದ ಏಳರಲ್ಲಿ ರಂಗ್ದೇ ಬಸಂತಿ ಸಿನಿಮಾ ಬಂತು, ರಿಲೀಸ್ ಆಯ್ತು. ಸೊ ಆಗ ಸೋಹಾ ಅಲಿ ಖಾನ್, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೈಫ್ ಅಲಿ ಖಾನ್ ಅವರ ಸಹೋದರಿ, ಸೊ ಅವರ ಜೊತೆಗೆ ಸಿದ್ಧಾರ್ಥ್ ಅವರ ಒಂದು ಇಂಟಿಮಸಿ, ಕ್ಲೋಸ್ನೆಸ್ ಜಾಸ್ತಿ ಆಗ್ತಾ ಹೋಯಿತು. ಆಗ ಇಬ್ಬರ ದಾಂಪತ್ಯ ಜೀವನದಲ್ಲಿ ಬಿರುಕು ಕಂಡು ಬಂತು. ಸೊ ಆಗಿಂದ ಇಬ್ರು ಕೂಡ ದೂರ ದೂರ ಆಗಿದ್ದಾರೆ. ನಾಲ್ಕು ವರ್ಷಗಳ ಅವರ ಮದುವೆ ಜೀವನ ಅಲ್ಲಿಗೆ ಕ್ಲೋಸ್ ಆಗುತ್ತೆ. ಇಬ್ರು ಸೆಪರೇಟ್ ಆಗಿದ್ರು, ಸಿಂಗಲ್ ಆಗಿದ್ರು. ಅದಾದ ನಂತರ ಸಿದ್ಧಾರ್ಥ್ ಸೊ ಸಿದ್ಧಾರ್ಥ್ ಕಳೆದ ಆಲ್ಮೋಸ್ಟ್ ಎರಡ್ ಸಾವಿರದ ಹದಿನೇಳರಿಂದ ಏನು ಅದಿತಿ ಅವರಿಗೆ ಪರಿಚಯ ಅಂತ ಹೇಳಲಾಗ್ತಾ ಇದೆ. ಸೊ ಅಲ್ಲಿಂದ ಅವರು ಒಂದು ರಿಲೇಶನ್ಶಿಪ್ ಇಬ್ರಿಗೂ ಈಡು ಜೋಡು ಎಲ್ಲ ತಾಳೆ ಆಗಿ ನಂತರ ಅವ್ರನ್ನ ಮದುವೆ ಆಗೋದಾಗಿ ಇಬ್ರು ಕೂಡ ಕಮಿಟ್ ಆಗಿದ್ದಾರೆ. ಸೊ ಇದು ಸಿದ್ಧಾರ್ಥ್ ಅವರ ಸ್ಟೋರಿ. ಎರಡ್ ಸಾವಿರದ ಮೂರರಲ್ಲಿ ಇಪ್ಪತ್ತೊಂದು ವರ್ಷಗಳ ಹಿಂದೆ ಮದುವೆ ಆಗಿದ್ದಂತ ಸಿದ್ಧಾರ್ಥ್ ಈಗ ಮತ್ತೆ ಮದುವೆ ಆಗಿರೋದು ಅದಿತಿ ಅವ್ರನ್ನ. ಇನ್ನು ಅದಿತಿ ವಿಚಾರಕ್ಕೆ ಬರೋದಾದ್ರೆ, ಅವರು ಕೂಡ ತಮ್ಮ ಹದಿನೇಳನೇ ವಯಸ್ಸಿನಲ್ಲೇ ಅವರು ಲವ್ಗೆ ಬಿದ್ದಿದ್ರು. ಅವರು ಲವ್ ಮಾಡ್ತಾ ಇದ್ದಂಥದ್ದು ಸತ್ಯದೀಪ್ ಅನ್ನುವ ಯುವಕ. ಸೊ ಅವರು ಪ್ರೊಫೆಷನಲ್ ಲಾಯರ್ ಆಗಿರ್ತಾರೆ. ಸೊ ಅವ್ರನ್ನ ಪ್ರೀತಿಸಿರ್ತಾರೆ ಸತ್ಯದೀಪ್ ಅನ್ನೋರ್ನ. ಅವರೇ ಹೇಳುವಂತ ಪ್ರಕಾರ ಇಪ್ಪತ್ತೊಂದು ವರ್ಷಕ್ಕೆ, ಹದಿನೇಳು ವರ್ಷಕ್ಕೆ ಪರಿಚಯ ಆಗಿರುತ್ತೆ ಸತ್ಯದೀಪ್ ಅವ್ರದ್ದು. ಅದಾದ್ಮೇಲೆ ಇಪ್ಪತ್ತೊಂದು ವರ್ಷಕ್ಕೆ ನಾನು ಅವ್ರನ್ನ ಮದುವೆ ಆದೆ, ನನಗೆ ಇಪ್ಪತ್ತೊಂದು ವರ್ಷ ಆಗಿದ್ದಾಗ ಅಂತ. ಸೊ ಅವರೊಬ್ಬ ಸಿವಿಲ್ ಸರ್ವೆಂಟ್ ಹಾಗೇನೆ ಲಾಯರ್ ಅಂತ ಕೂಡ ಹೇಳಿದ್ರು. ಸೊ ನ್ಯಾಚುರಲ್ ಆಕ್ಟರ್ ಕೂಡ ಅವರು. ಅಂದ್ರೆ ಇಮ್ರಾನ್ ಹಶ್ಮಿ ಅವರ ಸಿನಿಮಾದಲ್ಲಿ ಅವರು ಒಂದಷ್ಟು ಪಾರ್ಟ್ ಕೂಡ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಇಬ್ರು ಕೂಡ ಮದುವೆ ಆಗಿದ್ರು. ಅದಾದ ನಂತರ ಇಬ್ಬರ ನಡುವೆ ಒಂದಷ್ಟು ಮನಸ್ತಾಪಗಳಾದವು. ಹಾಗಾಗಿ ಇಬ್ರು ಕೂಡ ದೂರ ದೂರ ಆಗಿದ್ದಾರೆ. ಸೊ ಅದಾದ್ಮೇಲೆ ಅದಿತಿ ಕೂಡ ಸಿಂಗಲ್ ಆಗಿದ್ರು. ಆ ಸಂದರ್ಭದಲ್ಲಿ ಇಬ್ರು ಕೂಡ ಪರಿಚಯ ಆಗಿರುವಂತದ್ದಾಗಿದೆ. ಸತ್ಯದೀಪ್ ಅವರಿಬ್ರು ಮಾತಾಡ್ಕೊಂಡು ಬೇರೆ ಬೇರೆ ಆದ್ರು. ಸೊ ಅದಾದ್ಮೇಲೆ ಇಬ್ರು ಕೂಡ ಕನೆಕ್ಷನ್ ಆಗಿ ನಂತರ ಸತ್ಯದೀಪ್ ನೀನಾ ಗುಪ್ತಾ, ಈ ಹಳೆ ನಟಿ, ಹಿಂದಿನ ಹಿರಿಯ ನಟಿ ನೀನಾ ಗುಪ್ತಾ ಅವರ ಮಗಳನ್ನ ಮಸಾಬಾ ಅನ್ನೋರ್ನ ಮದುವೆ ಆಗಿದ್ದಾರೆ ಮೂರು ವರ್ಷಗಳ ಹಿಂದೆ. ಪ್ರೀತಿ ಶುರುವಾಯಿತು ಅವರಿಗೆ. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಬ್ರು ಕೂಡ ಮದುವೆ ಆಗಿದ್ದಾರೆ. ಸದ್ಯಕ್ಕೆ ಏನು ಈ ಮಸಾಬಾ ಅನ್ನೋರು ನಟಿ ಏನಿದ್ದಾರೆ ಅವರು ಕೂಡ ಈಗ ಪ್ರೆಗ್ನೆಂಟ್ ಆಗಿದ್ದಾರೆ. ಸೊ ಹಾಗೆ ಇಬ್ರು ಕೂಡ ಹಿಂದೆ ಮದುವೆ ಆದಂತವರು ಮತ್ತೆ ಮದುವೆ ಆಗಿದ್ದಾರೆ. ಈಗ ಸಿದ್ಧಾರ್ಥ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಹಲವಾರು ಸಿನಿಮಾ, ಇತ್ತೀಚೆಗೆ ಅವರ ಚಿತ್ತ ಅನ್ನೋ ಒಂದು ಸಿನಿಮಾ ಕೂಡ ಬಂತು. ಸೊ ಆ ಸಿನಿಮಾದಲ್ಲೂ ಕೂಡ ಅವರ ಆಕ್ಟಿಂಗ್ ಅನ್ನ ನೀವು ಗಮನಿಸಿರ್ತೀರ. ಸೊ ಈಗ ಇಬ್ರು ಕೂಡ ಮದುವೆ ಆಗಿ ಸತಿಪತಿಗಳಾಗಿದ್ದಾರೆ. ಒಂದು ಹೊಸ ಇನ್ನಿಂಗ್ಸ್ ಅನ್ನ ಇಬ್ರು ಕೂಡ ಆರಂಭ ಮಾಡಿರೋದು ನಾವು ಗಮನಿಸಬಹುದು. ಸಿದ್ಧಾರ್ಥ್ಗೆ ಸದ್ಯಕ್ಕೆ ನೋಡೋದಾದ್ರೆ ನಲವತ್ತೈದು ವರ್ಷ, ಹಿಂದೆ ಇಪ್ಪತ್ತೊಂದು ವರ್ಷಗಳ ಹಿಂದೆ ಅವ್ರು ಮದುವೆ ಆಗಿದ್ರು ಇಪ್ಪತ್ಮೂರು ವರ್ಷಕ್ಕೆ. Still young and one of the finest actor ಆಗಿ ಅವರು ಮುಂದುವರಿತಿದ್ದಾರೆ. ಏನೋ ಅದಿತಿ ಕೂಡ ಈಗ ಇಬ್ರು ಮದುವೆ ಆಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅದಿತಿಗೆ ಮೂವತ್ತೇಳು ವರ್ಷ, ಹಾಗೆ ಸಿದ್ಧಾರ್ಥ್ಗೆ ಈಗಿರುವಂತಹ ಏಜ್ ನಲವತ್ತೈದು, ಆಲ್ಮೋಸ್ಟ್ ಒಂದು ಎಂಟು ವರ್ಷಗಳ ಗ್ಯಾಪ್ ಇದೆ ಇಬ್ಬರ ನಡುವೆ. ಸೊ ಇದು ಇಬ್ಬರ ಪಾಸ್ಟ್ ಲೈಫ್. ಬಟ್ ಹಿಂದೇನೇ ಇರಲಿ, ಮುಂದೆ ಜೀವನ ಚೆನ್ನಾಗಿರ್ಲಿ ಅನ್ನೋದೇ ಅವರ ಅಭಿಮಾನಿಗಳ ಆಶಯ. ನಮಸ್ಕಾರ.